ನಮಸ್ಕಾರ ಎಲ್ಲ ರೈತ ಬಂದವರಿಗೂ. ನನ್ನ ಹೆಸರು ಆದರ್ಶ್ ಅಂತ. ನಾನು Ardour Seeds India Private Limited sales officer, Belagavi ಹಾಗೂ ಧಾರವಾಡ ಡಿವಿಷನ್. ಸೊ ನಾವು ಈಗ ಇಲ್ಲಿ ಭೆಂಡಿಯನ್ನು ನೋಡ್ಬೋದು. Ardour Seeds India Limited ಅವರ ದೀಪಾ ಭೆಂಡಿ, ಇದೊಂದು ಅತ್ಯುತ್ತಮವಾದ ತಳಿ. ನೀವು ದೀಪಾ ಒಂದು ಇಂಟರ್ಮೀಡಿಯೇಟ್ ಗ್ರೋತ್, ಅಂದ್ರೆ ಒಂದು ಆ, ಮಧ್ಯಮ ವರ್ಗದ ಒಂದು ತಳಿಯಾಗಿದ್ದು, ಇದು ಹೆಚ್ಚಿನ ಕಾಯಿಗಳನ್ನು ಬಿಡ್ತದೆ. ಇದಕ್ಕೆ ಎರಡರಿಂದ ಮೂರ್ ಮೂರು ಆರಾಮ್ಸೆ ಒಂದು ಕೆಳಗಡೆಯಿಂದ ಬ್ರಾಂಚಿಂಗ್ ಅಥವಾ ನೀವು ಬ್ರಾಂಚಿಂಗ್ ಬರ್ತದೆ. ಹಾಗೂ ನಿಮ್ಮ ಕಲರ್ ಕಾಯಿ ಒಂದು ಐವತ್ತು ದಿನದ ಐವತ್ತೈದು ದಿನದಿಂದ ಸ್ಟಾರ್ಟ್ ಆಗ್ತದೆ. ನೀವು ಕಾಯಿ ನೋಡ್ಬೋದು ಇಲ್ಲಿ, ಶೈನಿಂಗ್ ಆಗಲಿ ಅಥವಾ ಗ್ರೀನ್ನೆಸ್ ಆಗಲಿ, ಟೆಂಡರ್ ಆಗಿರುವಾಗ light green colour full shining ಇರ್ತದೆ. ಸೊ ಮಾರ್ಕೆಟಲ್ಲಿ ನಾವು ಅತ್ಯಂತ ಪ್ರಿಫರೇಬಲ್, ಅಂದ್ರೆ ಹೆಚ್ಚಿನ ದರವನ್ನು ಪಡೆದುಕೊಳ್ತದೆ ಇದು. ಅದಕ್ಕಾಗಿ ನೀವು ಆರ್ಡರ್ ಸೀಡ್ಸ್ನ ಡಿ ದೀಪಾ ಭೆಂಡಿಯನ್ನು ಹಚ್ಚಿದ್ರೆ ನೀವು ತುಂಬಾ ಒಳ್ಳೆ ಇಳುವರಿಯನ್ನು ಪಡಿಬೋದು. ಸೊ ನೀವು ಇದನ್ನ ಥ್ರೂಔಟ್ the season, ಅಂದ್ರೆ ಎಲ್ಲ ಸೀಸನ್ ನೀವು ಆರಾಮ್ಸೆ ಬೆಳಿಬೋದು. ಬೆಳೆದ್ಬಿಟ್ಟು ಆಮೇಲೆ ಆ, ಆ, ನೀವು ಇದನ್ನ ಕಟಿಂಗ್ ಒಂದು ನಲ್ವತ್ತರಿಂದ ನಲವತ್ತೈದು ಕಟಿಂಗ್ಸ್ನ ಆರಾಮ್ಸೆಯಾಗಿ ನೀವು ಇದನ್ನೆಲ್ಲ ತಕೋಬಹುದು. ಸೊ ಹೆಚ್ಚಿನ ಇಳುವರಿಯನ್ನು ಪಡಿಬೋದು. ಅದಕ್ಕಾಗಿ ನೀವು ಯೂಸ್ ಮಾಡಿ Ardour Seeds Deepa ಭೆಂಡಿ. ಧನ್ಯವಾದ.